SV9 ವಾರ್ತೆಗೆ ಸ್ವಾಗತ. ಹಸಿರು ನಮ್ಮ ಉಸಿರು. ಪ್ರಕೃತಿಯ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿರುವ ಮಾನವರಾದ ನಾವು ಗಿಡಮರಗಳನ್ನು ನೆಟ್ಟು ಬೆಳೆಸಿ ಜೋಪಾನ ಮಾಡಿ ಪರಿಸರದ ಸಂರಕ್ಷಣೆಗೆ ಮುಂದಾಗಬೇಕು ಎಂದು ಕೆಆರ್ಪೇಟೆ ಜಿಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಮಂಜುನಾಥ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಅರಣ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಆಯೋಜಿಸಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವೇದಿಕೆಯ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಾನವರಾದ ನಾವು ಪರಿಸರದ ಮೇಲೆ ನಿರಂತರವಾಗಿ ದಬ್ಬಾಳಿಕೆ, ದೌರ್ಜನ್ಯ ನಡೆಸಿ ಮರಗಿಡಗಳನ್ನು ಕಡಿದು ಕಾಡನ್ನು ನಾಶ ಮಾಡಿ ಮನೆಗಳು ಹಾಗೂ ಬಡಾವಣೆಗಳನ್ನು ನಿರ್ಮಿಸಿ ಕಾಂಕ್ರೀಟ್ ಕಾಡನ್ನು ಕಟ್ಟುತ್ತಿರುವುದರಿಂದ ಕಾಲಕಾಲಕ್ಕೆ ಮಳೆಯಾಗಿ ಉತ್ತಮವಾದ ಬೆಳೆಯಾಗದೆ ರೈತಾಪಿ ವರ್ಗದ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾಡಿದ್ದರೆ ನಾಡು, ಗಿಡ ಮರಗಳಿಂದ ಉತ್ತಮವಾದ ಮಳೆಯಾಗುತ್ತದೆ ಎಂಬ ಸತ್ಯವನ್ನು ಅರಿತು ಪರಿಸರ ನಾಶವನ್ನು ತಡೆಯಲು ಪಣತೊಡಬೇಕು. ಮನೆಗೆರಡು ಮರ, ಊರಿಗೊಂದು ತೋಪು ಎಂಬ ಹಿರಿಯರ ಧ್ಯೇಯ ವಾಕ್ಯವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸಲು ನಾಗರಿಕ ಸಮಾಜ ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದು ನ್ಯಾಯಾಧೀಶ ಮಂಜುನಾಥ್ ಕರೆ ನೀಡಿದರು. ಹಿರಿಯ ವಕೀಲರಾದ ಬಿಎಲ್ ದೇವರಾಜು ಮಾತನಾಡಿ, ಇಂದು ನಾವು ಕುಡಿಯುವ ನೀರು, ಉಸಿರಾಡುವ ಗಾಳಿ, ಸೇವಿಸುವ ಆಹಾರವು ಮಾಲಿನ್ಯವಾಗುವ ಜೊತೆಗೆ ಶಬ್ದ ಮಾಲಿನ್ಯಕ್ಕೆ ತುತ್ತಾಗಿ ಅನಾರೋಗ್ಯದಿಂದ ಬಳಲುತ್ತಿದ್ದೇವೆ. ನಾವು ವಾಸ ಮಾಡುವ ಪರಿಸರದ ಸಂರಕ್ಷಣೆಗೆ ಮುಂದಾಗದಿದ್ದರೆ ಅಪಾಯವು ತಪ್ಪಿದ್ದಲ್ಲ. ಆದ್ದರಿಂದ ಅನಾಹುತವು ಸಂಭವಿಸುವ ಮುನ್ನವೇ ಎಚ್ಚೆತ್ತುಕೊಂಡು ಅಮೂಲ್ಯವಾದ ಪರಿಸರದ ಸಂರಕ್ಷಣೆಗೆ ಪಣ ತೊಡಬೇಕು. ಗಿಡಮರಗಳನ್ನು ಮಕ್ಕಳಂತೆ ನೆಟ್ಟು ಪ್ರೀತಿಯಿಂದ ಬೆಳೆಸಿ ಪಾಲನೆ ಪೋಷಣೆ ಮಾಡಬೇಕು ಎಂದು ದೇವರಾಜು ಕರೆ ನೀಡಿದರು. ತಾಲೂಕು ವಲಯ ಅರಣ್ಯಾಧಿಕಾರಿ ಅನಿತಾ ಮಾತನಾಡಿ, ವಿಶ್ವ ಪರಿಸರ ದಿನದ ಅಂಗವಾಗಿ ತಾಲೂಕಿನಾದ್ಯಂತ ಶಾಲಾ ಕಾಲೇಜುಗಳ ಮೈದಾನದಲ್ಲಿ ತೇಗ, ಮತ್ತಿ, ಹಲಸು, ಮಾವು, ಬೇವು, ನೇರಳೆ, ರಕ್ತಚಂದನ ಸೇರಿದಂತೆ 10,000ಕ್ಕೂ ಹೆಚ್ಚಿನ ಹೂವು ಮತ್ತು ಹಣ್ಣಿನ ಗಿಡಗಳ ಜೊತೆಗೆ ಕಾನೂನು ವನವನ್ನು ನಿರ್ಮಿಸಲು ಮುಂದಾಗಿದ್ದೇವೆ. ಯುವ ಜನರು, ಕಾಲೇಜು ವಿದ್ಯಾರ್ಥಿಗಳು ಪರಿಸರ ಪ್ರೇಮವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು ಎಂದು ಅನಿತಾ ಕರೆ ನೀಡಿದರು. ಪರಿಸರ ಪ್ರೇಮಿ ಹಾಗೂ ವಕೀಲರಾದ ಎಚ್.ವಿ. ರವಿ ಮಾತನಾಡಿ, ಮಾನವರಾದ ನಾವು ಭೂಮಿಯನ್ನು ಬೇಸಾಯ ಮಾಡಿ ಆಹಾರ ಧಾನ್ಯಗಳು ಸೇರಿದಂತೆ ಗಿಡಮರಗಳನ್ನು ಭೂಮಿಯಲ್ಲಿ ನೆಟ್ಟು ಮಕ್ಕಳಂತೆ ಪಾಲನೆ ಪೋಷಣೆ ಮಾಡಬೇಕು. ಶುದ್ಧವಾದ ಗಾಳಿ, ಶುದ್ಧ ನೀರು ಮತ್ತು ಆಹಾರವು ನಮಗೆ ಮುಖ್ಯವಾದ್ದರಿಂದ ಪರಿಸರ ಕಾಳಜಿಯ ಬಗ್ಗೆ ಆಲೋಚಿಸಿ ಕಾರ್ಯಪ್ರವೃತ್ತರಾಗಿ ಎಂದು ಕಿವಿಮಾತು ಹೇಳಿದರು.
ಹಿರಿಯ ವಕೀಲ ಜಿಆರ್ ಅನಂತರಾಮಯ್ಯ, ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಉಪಾಧ್ಯಕ್ಷ ಬಿಸಿ ದಿನೇಶ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನ್ಯಾಯಾಧೀಶರಾದ ಶಕುಂತಲಾ, ಅರ್ಪಿತಾ, ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಪ್ರಧಾನ ಕಾರ್ಯದರ್ಶಿ ಆರ್ಕೆ ರಾಜೇಗೌಡ, ಬಿಇಒ ಸೀತಾರಾಮ್, ತಾಲೂಕು ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಶೈಲೇಂದ್ರ ಕುಮಾರ್, ರಾಘವೇಂದ್ರ ಸಂಧ್ಯಾ ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸ್ವತಂತ್ರ ದಿನಾಚರಣೆ ಮತ್ತು ಆಗಸ್ಟ್ 26ಕ್ಕೆ ಗಣರಾಜ್ಯೋತ್ಸವನ ಆಚರಿಸ್ತೀವಿ. ಮತ್ತು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮಗಳನ್ನ ಆಚರಿಸ್ತೀವಿ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟದ್ದನ್ನು ಹೆಚ್ಚಾಗಿ ನಾವು ಆಚರಿಸ್ತೀವಿ. ನಮ್ಮ ಅವಶ್ಯಕತೆಗಳನ್ನ ಪೂರೈಸ್ತಕ್ಕಂಥದ್ದು ಭೂಮಿ. ಭೂಮಿಯಿಂದ ನಮಗೆ ಎಷ್ಟು ಅನುಕೂಲಗಳು ಸಿಗುತ್ತೋ ಅದನ್ನು ನಾವು ಮುಂದಿನ ಪೀಳಿಗೆಗೆ ತೊಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅದನ್ನು ನಾವು ನಮ್ಮ ಅವಶ್ಯಕತೆಯನ್ನು ಪೂರೈಸಿ ಮುಂದಿನ ಪೀಳಿಗೆಗೆ ಅದನ್ನು ಬಳುವಳಿಯಾಗಿ ಕೊಡಬೇಕಾಗುತ್ತೆ. ಈ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದರೆ ಪ್ರತಿಯೊಬ್ಬರು, ಒಬ್ಬ ಮಗು ಸಣ್ಣ ಮಗುವಿನಿಂದ ಹಿಡಿದು ಅದು ಶಾಲೆಗೆ ಹೋಗಿ ದೊಡ್ಡವರಾಗಿ ಪರಿಸರಕ್ಕೆ ಒಬ್ಬ ಪ್ರಜೆಯಾಗಿ ಉತ್ತಮ ಪ್ರಜೆ ಆಗಬೇಕು. ಹಾಗೆ ಒಂದು ಸಮಾಜಕ್ಕೂ ಒಂದು ಉತ್ತಮ ಪ್ರಜೆ ಆಗಬೇಕು. ಈಗ ನಾವು ಈ ದಿನ ನೀರು, ಗಾಳಿ ಇದೆರಡರ ಬಗ್ಗೆ ಬಹಳ ಹೆಚ್ಚಿನ ಗಮನವನ್ನು ವಹಿಸಿ ಕೆಲಸ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಒಂದೊಂದು ಗಿಡಗಳನ್ನ ನೆಡಬೇಕು ಅಂತ ಹೇಳ್ತೀವಿ. ಹಾಗೂ ನಮ್ಮ ಈ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಹೆಚ್ಚು ಹಸಿರು ಹೊದಿಕೆ ಅನ್ನೋದು ಜಾಸ್ತಿ ಇದೆ. ಏನು ಗ್ರೀನ್ ಕವರ್ ಅಂತ ಹೇಳ್ತೀವಿ, ಬರೀ ಅರಣ್ಯ ಗಿಡಗಳನ್ನ ನೆಡೆಸಬೇಕು ಅಥವಾ ಶೋ ಗಿಡಗಳು ಆ ಥರ ಏನಿಲ್ಲ. ಅಡಿಕೆ, ತೆಂಗು, ಈಗ ರೈತರ ಜಮೀನಲ್ಲಿ ನಾವು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ ಒಂದು ಎಕರೆಗೆ 200 ಗಿಡಗಳನ್ನ ಕೊಡ್ತೀವಿ. ಒಂದು ಹೆಕ್ಟರ್ಗೆ 400 ಗಿಡ. ಅಂದರೆ ಅವರು ಅವ್ರ ಜಮೀನಲ್ಲಿ ಹೊನ್ನೆ, ತೇಗ, ಬೇವು ಈ ಥರ ಇತರೆ ಕಾಡು ಜಾತಿಯ ಸಸಿಗಳನ್ನ ಬೆಳೆಸಿದ್ರು ಸಹ ನಾವು ಅವ್ರಿಗೆ ಪ್ರತಿ ವರ್ಷಕ್ಕೆ ಒಂದು ಸಸಿಗೆ 100 ರೂಪಾಯಿ ರೀತಿ ಕೊಡ್ತೀವಿ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ. ಇದನ್ನ ನಾವು ಯಾಕೆ ನಿಮ್ ಗಮನಕ್ಕೆ ತರ್ತಾ ಇದೀವಿ ಅಂದ್ರೆ, ಯಾವುದೇ ರೈತರು ಇಲ್ಲಿ ತಮಗೆ ಗೊತ್ತು, ಅವರು ಒಂದು ಅರ್ಧ ಎಕರೆ ಭೂಮಿಗೋಸ್ಕರ ಎಷ್ಟು ದಿನ ಅವರು ನ್ಯಾಯಾಲಯ ಕಲೀತಾರೆ ಅಂತ. ಅದೇ ಅವರು ಭೂಮಿಯನ್ನು ಇರೋ ಭೂಮಿಯನ್ನ ಹೆಚ್ಚು ಹಸಿರು ಹೊದಿಕೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಅವರು ಭೂಮಿಗೆ ನಮ್ಮ ಪರಿಸರಕ್ಕೆ ಬಳುವಳಿನ ಕೊಟ್ಟಂಗಾಗುತ್ತೆ. ನಾವು ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ಬೋದು. ಮತ್ತೆ ನಾವು ಇಲ್ಲಿ BO sir ಇದ್ದಾರೆ. ನಾವು ಪ್ರತಿ ಶಾಲೆಗಳಲ್ಲಿ ಐದೈದು ಸಸಿಗಳನ್ನ, 5ರಿಂದ 10 ಸಸಿಗಳನ್ನ ನೆಡಕ್ಕೆ ಯೋಚನೆ ಮಾಡಿದ್ದೀವಿ. ಇಡೀ ನಮ್ಮ ತಾಲೂಕಲ್ಲಿ ಈ ವಿಶ್ವ ಪರಿಸರ ದಿನಾಚರಣೆ ಈ ತಿಂಗಳಿನಲ್ಲಿ 10,000 ಗಿಡಗಳನ್ನ ನೆಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಲ್ಲದೆ ಮುಂದಿನ ತಿಂಗಳಿನಲ್ಲಿ ಹೈಕೋರ್ಟ್ ಜಡ್ಜ್ ಸಾಹೇಬರು ಬರ್ತಾ ಇದ್ದಾರೆ. ನಾವೆಲ್ಲರೂ ಒಂದು ಕಾನೂನು ವನ ಅಂತ ಮಾಡ್ತಾ ಇದ್ದೀವಿ. ಕಾನೂನು ಅಂತ ವನ ಅಂತ ಮಾಡಿ ತಮ್ಮ ಎಲ್ಲರೂ ಒಂದು 100 ಗಿಡಗಳು, ಅತಿ ಹೆಚ್ಚಿನ ಹೈಟ್ ಆಗಿರೋದು ಒಳ್ಳೆ ಗಿಡಗಳನ್ನ ಬೆಳೆಸಿ ಒಂದು ಕಾನೂನು ವನ ಕಾರ್ಯಕ್ರಮನ ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದೀವಿ. ಇದರಿಂದ ಏನು ಅಂದರೆ, ತಾವು ಕಾನೂನು ತಿಳುವಳಿಕೆ ಕೊಡೋರು ಜನರಿಗೆ ಗಿಡಗಳ ಬಗ್ಗೆ ತಿಳುವಳಿಕೆ ಕೊಟ್ಟರೆ ಅವರಿಗೆಲ್ಲ ಒಂದು ನಿದರ್ಶನದ ಥರ ತೋರಿಸ್ಬೋದು ಅಂತ ಅದ್ರ ಉದ್ದೇಶ. ಮತ್ತು ಈ ದಿನ save water, save conservation, desertification ಈ ರೀತಿ ಹಲವಾರು ಉದ್ದೇಶಗಳನ್ನ ಇಟ್ಕೊಂಡು ನಾವು 1973ನೇ ಇಸ್ವಿಯಿಂದ ಇದುವರೆಗೆ 51 ವರ್ಷ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆಲ್ರೆಡಿ ಹಾಫ್ ಸೆಂಚುರಿ ಆಗೋಗಿದೆ. ಸೊ ಮುಂದಿನ ಪೀಳಿಗೆಗೆ ನಾವು ಇದೇ ರೀತಿಯಾದ ಉತ್ತಮ ಪರಿಸರವನ್ನು ಕೊಡೋಣ. ನಾವೆಲ್ಲರೂ ಒಂದೊಂದು ಗಿಡನ ಇವತ್ತು ತಂದ್ಕೊಟ್ಟಿದ್ದೀವಿ, ತಗೊಂಡೋಗಿ ತಾವೆಲ್ಲ ಒಂದೊಂದು ಗಿಡ ನೆಡಿ, ತಮ್ಮ ಮಕ್ಕಳುಗಳಿಗೂ ಅದನ್ನ ಹೇಳಿ. ಇಷ್ಟನ್ನ ಹೇಳ್ತಾ ಮತ್ತು ಈ ದಿನ ಈ ಒಂದು ಸುಂದರ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನೆರವೇರಿಸೋಕ್ಕೆ ಸಹಕರಿಸಿದಂಥ ಮಾನ್ಯ ಜಡ್ಜ್ ಸಾಹೇಬರುಗಳಿಗೆ, ವಕೀಲರ ಸಂಘದವ್ರಿಗೆ ಹಾಗೂ ಎಲ್ಲ ಸಿಬ್ಬಂದಿಗಳಿಗೆ ವಂದಿಸಿ ನನ್ನ ಮಾತು.
ಅಮೆಜಾನ್ ರೈನ್ ಫಾರೆಸ್ಟ್ ಅನ್ನೋದು ಸುಮಾರು ಅರ್ಧ ಪ್ರಪಂಚಕ್ಕೆ ಅದು ಆಕ್ಸಿಜನ್ ಸಪ್ಲೈ ಮಾಡುತ್ತೆ. ಅಂದರೆ ಎಷ್ಟು ತಿಕ್ಕಾಗಿರ್ಬೇಕು ಫಾರೆಸ್ಟ್ ಅಂತ ನಾವು ಯೋಚನೆ ಮಾಡಬೇಕು. ನಾವು ಇನ್ನು ಇಲ್ಲಿ ಬಿಟ್ಟರೆ ಸುಮಾರು 100 ಕಿಲೋಮೀಟರ್ ನಮ್ಮ ಮಲೆನಾಡು ಸ್ಟಾರ್ಟ್ ಆಗ್ತದೆ. 1998ರಿಂದ ನಾನು ಮಲೆನಾಡು ರೆಗ್ಯುಲರಾಗಿ ವಿಸಿಟ್ ಕೊಡ್ತೀನಿ. ಆ ಹೊರನಾಡು, ಶೃಂಗೇರಿ ಕಡೆ ಟೂರ್ ಹೋದಾಗ 20 ವರ್ಷಗಳ ಹಿಂದೆ ಇದ್ದ ಫಾರೆಸ್ಟ್ ಈಗೆಲ್ಲ ಎಲ್ಲ ಡಿಫಾರೆಸ್ಟೇಷನ್ ಆಗಿಬಿಟ್ಟಿದೆ. ಈಗ ನಮ್ಮ ಕಡೆ, ನಮ್ಮ ಕೋಲಾರ ಈ ಕಡೆ ನೋಡಿದ್ರೆ ಈಗ ಚೆನ್ನಾಗಿದೆ ಫಾರೆಸ್ಟ್. ನಮ್ಮ ಕೆಆರ್ಪೇಟೆಯಲ್ಲಿ ಅಷ್ಟು ಚೆನ್ನಾಗಿದೆ, ಒಳ್ಳೆ ಫಾರೆಸ್ಟು. ಮತ್ತು ನಾವೆಲ್ಲ ಮರಗಿಡಗಳನ್ನ ಬೆಳೆಸಬೇಕು. ಮತ್ತು ಈ ವರ್ಷದ 2024 ಸ್ಲೋಗನ್ ಏನಂದರೆ ಜನರೇಷನ್ ರೆಸ್ಟೋರೇಷನ್ ಅಂತ. ಅಂದರೆ ರೆಸ್ಟೋರ್ ಮಾಡಬೇಕು ಜನ್ರೇಷನ್ ಅಂದರೆ ಜನ ಉಳಿಸ್ಬೇಕಾದ್ರೆ, ರೆಸ್ಟೋರ್ ಮಾಡಬೇಕಾದ್ರೆ ಆಕ್ಸಿಜನ್ ಇರಬೇಕು ಮತ್ತು ಮರಗಿಡಗಳು ಜಾಸ್ತಿ ಬೆಳೆಸಬೇಕು ಮತ್ತು ವಿಶ್ವ ಪರಿಸರವನ್ನು ಕಾಪಾಡಬೇಕು ಅನ್ನೋದು. ಮತ್ತು ಈ 2024ನ್ನು ಸೌದಿ ಅರೇಬಿಯಾ ಕಿಂಗ್ಡಮನ್ನು ಈ ಸಲ ಹಾಸ್ಟ್ ಮಾಡ್ತಾ ಇದೆ ವಿಶ್ವ ಪರಿಸರ ದಿನಾಚರಣೆಯನ್ನು. ಮತ್ತು ಅದೇ ರೀತಿ the main objects of the ಈ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಇಂದು ಜನಗಳ ಪಬ್ಲಿಕ್ ಅಟ್ ಲಾರ್ಜ್ನ ಎಜುಕೇಟ್ ಮಾಡಬೇಕು ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಬಗ್ಗೆ, ಮತ್ತು ಅಡಾಪ್ಷನ್ ಎಕೋ ಫ್ರೆಂಡ್ಲಿ ಮಾಡಬೇಕು, ಮತ್ತು ಎಕಾಲಜಿ ಇಂಡಸ್ಟ್ರೀಸ್ ಮಾಡಬೇಕು, ಮತ್ತು ಯಂಗ್ ಪೀಪಲ್ನ ಮತ್ತು ಕಮ್ಯುನಿಟೀಸ್ನ ಅವೇರ್ನೆಸ್ ಬರೋ ಥರ ನೋಡ್ಕೋಬೇಕು. ಯಾಕಂದರೆ ಈ ಮರ ಇಲ್ಲಾಂದರೆ ಪ್ರಪಂಚದಲ್ಲಿ ಯಾರೂ ಬದುಕೋಕ್ಕಾಗಲ್ಲ. ಇದು ನಮ್ಮ ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಹೇಳಿದ್ರು. ನಾವೊಂದು ಮತ್ತು ವ್ಯಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ, ಇನ್ನು 20-50 ವರ್ಷಗಳು ಏನಾಗ್ತದೆ ಅಂತ. ಅಂದರೆ ಜೊತೆಲಿ ಆಕ್ಸಿಜನ್ ಎತ್ಕೊಂಡು ಹೋಗ್ಬೇಕು ಬೆನ್ನಿಗೆ. ಈಗ ಯಾವ ರೀತಿ ನಾವು ಬಾಟ್ ಎತ್ಕೊಂಡು ಅದ್ರ ಬೆನ್ನಿಗೆ ಇನ್ನು 50 ವರ್ಷ ಆದಮೇಲೆ ಹಂಗೆ ಬರುತ್ತೆ ಅಂತ ಎಲ್ಲ ಪ್ರಿಡಿಕ್ಷನ್ ಆ ಥರ ಮಾಡ್ತಾ ಇದ್ದಾರೆ. ಅದರಿಂದ ಪ್ರತಿಯೊಬ್ಬರು ಎಲ್ಲ ಕೇಳ್ಕೊಳ್ಳೋದಷ್ಟೇ. ನಾವೆಲ್ಲ ಹಳ್ಳಿಯವರು, ನಾವು ಸುಮಾರು ನಮ್ಮೆಲ್ಲ ಎರಡು ಮೂರು ಇದು ಮಾವಿನ ತೋಪುಗಳೆಲ್ಲ ಹಾಕ್ತೀವಿ. ಅದೇ ಥರ ಪ್ರತಿಯೊಬ್ಬರು ಒಂದು ಒಂದು ತೋಪುಗಳು, ಒಂದು ಒಂದು ಯಾವುದು ಜಮೀನು ಖಾಲಿ ಬಿಡಬಾರ್ದು, ಯಾವುದೋ ಒಂದು ಬೆಳೆ ಆಗಬೇಕು. ಈ ತೆಂಗು, ಅಡಿಕೆ, ಮಾವು, ಆದರೆ ಅದೇ ನಾವು ಬೆಳೆಸ್ದಂಗೆ ಕಾಡುಗಳು ಬೆಳೆಸ್ದಂಗೆ ಆಗುತ್ತೆ. ಈಗ ನಾವೆಲ್ಲ ನೋಡಿದ್ವಿ, ಒಂದು 20 ವರ್ಷಗಳ ಹಿಂದೆ ಎಲ್ಲಿ ನಮಗೆ ಡೀರ್ಸ್ರೆ ಜಿಂಕೆಗಳು ಮತ್ತು ನವಿಲುಗಳು ಕಾಣಿಸ್ತಾನೆ ಇಲ್ಲ. ಈಗ ನೋಡಿ ಅವು ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದರೆ ವೈಲ್ಡ್ ಅನಿಮಲ್ಸ್ ಪ್ರೊಟೆಕ್ಷನ್ ಆಕ್ಟ್ ಜಾಸ್ತಿ ಬಂದಮೇಲೆ ಯಾರು ಸಾಯ್ಸೋಕೆ ಹೋಗಲ್ಲ, ಭಯ ಮತ್ತು ಜೈಲು ಹೋಗ್ತೇಪ್ಪ ಅಂತ. ಆ ಥರ ಈ ಒಂದು ಆಕ್ಟ್ ಬಂದುಬಿಟ್ರೆ ಪನಿಷ್ಮೆಂಟ್ ಬಂದರೆ ಯಾರು ಮರ ಕಡಿದ್ರೆ ಪನಿಷ್ಮೆಂಟ್ ಆಗಬೇಕು. ಆಲ್ರೆಡಿ ಕಾನೂನು ಇದೆ, ಬಟ್ ಎನ್ಫೋರ್ಸ್ ಆಗ್ತಾ ಇಲ್ಲ ಸರ್ ಸರಿಯಾಗಿ. ಇದೆಲ್ಲ ಎನ್ಫೋರ್ಸ್ ಆದರೆ ಅವಾಗ ಮತ್ತೆ ಫಾರೆಸ್ಟೇಷನ್ ಆಗುತ್ತೆ ಅಂತ ಹೇಳ್ತಾ ನಾವು ಎರಡು ಮಾತನ್ನು ಅವಕಾಶ ಮಾಡಿ.
ಅದು ಮಾನವ ಕುಲಕ್ಕೆ ಕಂಟಕ. ಇವೆಲ್ಲವೂ ಜಾಸ್ತಿ ಆದ್ದರಿಂದ ನಮ್ಮ ಭೂಮಿ ಮೇಲೆ ಶಾಖ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷ ವಿಜ್ಞಾನಿಗಳ ಒಂದು ಸರ್ವೆ ಪ್ರಕಾರ ಭೂಮಿ ಮೇಲೆ ಪ್ರತಿ ವರ್ಷ ಶಾಖ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈಗ ವಿಜ್ಞಾನಿಗಳು ಹೇಳಿದ್ದಾರೆ, ಭೂಮಿನೂ ಸ್ವಲ್ಪ ಅಳ್ಳಾಡ್ತು ಅಂತ. ಈ ಸಾರಿ ನಾವು ಶಾಖೆ ಆಗ್ಬಿಟ್ರೆ ಒದ್ದಾಡಿ ಹಿಂಗೆ ಅಂತೀವಲ್ಲ, ಹಂಗೆ ಭೂಮಿನೂ ಒದ್ದಾಡಿದೆ. ಇದನ್ನು ಇಡೀ ಪ್ರಪಂಚದ ಎಲ್ಲ ದೇಶದವರು ಏನಾದರೂ ಮಾಡಿ ಕಡಿಮೆ ಮಾಡಲೇಬೇಕು ಅಂತ ಎಚ್ಚೆತ್ತುಕೊಂಡು ಒಂದು ಪ್ರಯತ್ನ ಆಗ್ತಾ ಇದೆ. ಹಾಗೂ ಮುಂದುವರೆದ ರಾಷ್ಟ್ರಗಳು ನಾವೇ ದುಡ್ಡು ಕೊಡ್ತೀವಿ, ನೀವೆಲ್ಲ ಸರಿ ಮಾಡ್ಕೊಳ್ಳಿ ಪರಿಸರ ಅಂತ ದುಡ್ಡು ಕೊಡೋಕ್ಕೂ ಹೊರಟಿದ್ದಾರೆ. ಪರಿಸರ ಸುತ್ತ ಮೂರು ದೇಶದಲ್ಲಿ ಕೆಟ್ಟೋಗಿ ಒಂದೇ ದೇಶದಲ್ಲಿ ಚೆನ್ನಾಗಿ ಇಟ್ಕೊಂಡ್ರೆ ಅದು ಗಾಳಿ ಮುಖಾಂತರ ಆ ದೇಶದ್ದು ಕೆಡಿಸುತ್ತೆ. ಅದಕ್ಕೋಸ್ಕರ ಮುಂದುವರೆದ ರಾಷ್ಟ್ರಗಳು ನಿಮ್ಮ ಖರ್ಚಿಗೆ ದುಡ್ಡು ಸಾಲಿಲ್ಲ ಪರಿಸರ ಸರಿ ಮಾಡಲಿಕ್ಕೆ ಅಂದರೆ ನಾವೇ ಕೊಡ್ತೀವಿ ಅಂತ ಕೊಡ್ತಾ ಇದ್ದಾರೆ. ಅದರಿಂದ ಮಾನವ ಕುಲಕ್ಕೆ ಪರಿಸರನೇ ಇಂಪಾರ್ಟೆಂಟು. ಪರಿಸರ ಅಂದರೆ ನೀರು, ಗಾಳಿ ಮತ್ತು ಶಬ್ದ ಮೂರೇ ಹಾಳಾಗ್ತಾ ಇದೆ ಅಂತ ಅಲ್ಲ. ನಾನು ಕೆಲವು ಕಡೆ ಹೇಳ್ತಾ ಇದ್ದೆ, ನಾವು ಅರ್ಧ ಪುಣ್ಯವಂತರು, ನಮ್ಮ ತಂದೆ ತಾಯಿ ಪೂರ್ತಿ ಪುಣ್ಯವಂತರು. ಇನ್ನು ನಮಗೆಲ್ಲ ಹುಟ್ಟಿದಾವಲ್ಲ ಅವು ಪೂರ್ತಿ ಏನೂ ಇಲ್ಲ. ನಮ್ಮ ಕಾಲದ್ದೇ ತಗೊಳ್ಳಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲ ಸ್ಕೂಲು ಮರ ಇರೋತವೇ ಇರ್ತಾಯಿತ್ತು, ತೋಪು ಇರ್ತವೇ ಇರ್ತಾಯಿತ್ತು, ಗಿಡ ಮರಗಳು ಇರ್ತಾಯಿತ್ತು. ನಮ್ಮ ಹೈಸ್ಕೂಲಲ್ಲೇ ನಾವು ಊಟ ತಗೊಂಡು ಸ್ಕೂಲಿಗೆ ಬಂದರೆ ಆ ಕಡೆಯಿಂದ ಟಿಫನ್ ಕ್ಯಾರಿ ತುಂಬ ಹಣ್ಣು ತುಂಬ್ಕೊಂಡು ಹೋಗ್ತಾಯಿತ್ತು. ಈಚಲ ಹಣ್ಣು, ಪಾಪಾಕ್ಷಿ ಹಣ್ಣು, ಬ್ಯಾಲ್ದ ಹಣ್ಣು, ಮಾವಿನ ಹಣ್ಣು, ನೇರಳೆ ಹಣ್ಣು ಇಷ್ಟೂ ತುಂಬ್ಕೊಂಡು ಹೋಗ್ತಾಯಿತ್ತು. ಇವತ್ತು ಯಾವ ಹಣ್ಣು ಇಲ್ಲ. ನಮ್ಮ ಮಕ್ಕಳನ್ನ ನಮ್ಮನೆ ಕಾಂಟ್ರಾಕ್ಟ್ ಮನೆಯಿಂದ, ಕಾಂಕ್ರೀಟ್ ಮನೆಯಿಂದ ವ್ಯಾನ್ಗೆ ಹಾಕ್ತಾ ಇದ್ದೀವಿ. ವ್ಯಾನಿಂದ ತಗೊಂಡಾಗ ಅವರು ಕಾಂಕ್ರೀಟ್ ಮನೆಗೆ ಹಾಕ್ತಾರೆ, ಓದ್ಬಿಟ್ಟು ತಿರ್ಗಾ ವ್ಯಾನ್ಗೆ ಹಾಕ್ತಾರೆ, ವ್ಯಾನಿಂದ ಬಂದು ನಮ್ಮ ಕಾಂಕ್ರೀಟ್ ಮನೆಗೆ ಹಾಕಿರ್ತಾರೆ. ಯಾವ ಪರಿಸರನೂ ಇಲ್ಲ.
ನೀರನ್ನು ಹಾಕಿ ನೆಟ್ಟು ಅದನ್ನು ಪೋಷಿಸ್ತೀವಿ, ಎಲ್ಲ ಕೈ ಜೋಡಿಸಿದ್ದೀವಿ. ಅದೇ ರೀತಿ ಅದು ಒಂದು ಬೆಳೆದು ಆ ಗಿಡ, ಇವತ್ತು ನೆಟ್ಟಿರ್ತಕ್ಕಂಥ ಗಿಡ ಬೆಳೆದು ಹೆಮ್ಮರ ಆಗೋ ತನಕ ಅದನ್ನು ಕಾಪಾಡಿದ್ರೆ ನೆಕ್ಸ್ಟು ಅದು ನಮ್ಮನ್ನು ಕಾಪಾಡುತ್ತೆ ಅನ್ನೋ ವಿಚಾರವನ್ನು ತಮಗೆ ಹೇಳೋಕ್ಕೆ ಬಯಸ್ತೀನಿ.
ಜೊತೆಗೆ ನಾನು ಕೆಲವರು ಕಿಂಡಲ್ ಮಾಡ್ತಾರೆ ಸ್ನೇಹಿತರು, ನೀರನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅದು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಗೊತ್ತಿಲ್ಲ. ಓ ಸಾಹೇಬರು ನೋಡಲಿ ಅಂತ HR ಅವರು ಈಗ ಬಿಂದಿಗೆ ತಗೊಂಡೋಗಿ ನೀರು ಹಾಕ್ತಿದ್ದಾರೆ. ಈಗ ಇದು ಆ ವಿಚಾರಕ್ಕಂತೂ ಅವ್ರು ತಿಳ್ಕೊಂಡಿರೋದು ತಪ್ಪು, ಆದರೆ ಅದು ನನ್ನ ವೈಯಕ್ತಿಕ ವಿಚಾರ, ಅದು ನಾನು ಮಾಡಿದ್ದೀನಿ. ಕೆಲವು ಸಾಹೇಬರು ನಾನು ತೋರಿಸ್ತಕ್ಕಂಥ ಇಂಟ್ರೆಸ್ಟ್ ಮೇಲೆ ಕೆಲವು ಗಿಡಗಳನ್ನ ನನಗೆ ದತ್ತು ಕೂಡ ಕೊಟ್ಟಿದ್ದಾರೆ, ಅವನ್ನ ಬೆಳೆಸ್ತಾ ಇದ್ದೀನಿ. ಜೊತೆಗೆ ಅದ್ರ ಜೊತೆಗೆ ಗೊಬ್ಬರನೂ ಕೂಡ ಒಂದು ಗಾಡಿ ಗೊಬ್ಬರನೂ ಕೂಡ ತರಿಸಿ ಅದನ್ನು ಬೆಳಿಗ್ಗೆ ಹೊತ್ತು ಬಂದು ಎಲ್ಲ ಗಿಡಗಳಿಗೂ ಹಾಕಿ ಅದನ್ನು ಬೆಳೆಸಿದ್ದೀನಿ. ಅದು ನನಗೆ ಆತ್ಮತೃಪ್ತಿ ಇದೆ, ಗೊಬ್ಬರನೂ ಕೂಡ ಹಾಕಿದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗ ನಾವು ಎಲ್ಲ ತಾಯಂದರು ಮನೆಯಲ್ಲಿ ಬೆಳಿಗ್ಗೆ ಬಸ್ ಬರುತ್ತೆ, ನಮ್ಮ ಸೀನಿಯರ್ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಬೆಳಿಗ್ಗೆ ಹೊತ್ತು ಮಕ್ಕಳನ್ನ ಸ್ಕೂಲ್ಗೆ ಬಸ್ ಬರುತ್ತೆ, ರೆಡಿ ಮಾಡ್ತಾರೆ ಮಕ್ಕಳನ್ನ, ಯೂನಿಫಾರ್ಮ್ ಹಾಕಿ ಬ್ಯಾಗ್ ಹಾಕಿ.
ಪರಿಸರ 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 ಜಗದ ಸಕಲ ಜೀವಿಗಳಿಗೆ ಇದೇ ಆಧಾರ. ಜಗದ ಸಕಲ ಜೀವಿಗಳಿಗೆ ಇದೇ ಆಧಾರ. ಪರಿಸರ ಮಾಡುವುದು ನಿತ್ಯವೂ ನಮ್ಮನ್ನು ಪಾಲನೆ ಪೋಷಣೆ. ಪರಿಸರ ಮಾಡುವುದು ನಿತ್ಯವೂ ನಮ್ಮನ್ನು ಪಾಲನೆ ಪೋಷಣೆ. ಪರಿಸರದ ಮೇಲೆ ನಾವು ನಡೆಸುವುದು ನಿತ್ಯವೂ ಶೋಷಣೆ. ಪರಿಸರದ ಮೇಲೆ ನಾವು ನಡೆಸುವುದು ನಿತ್ಯವೂ ಶೋಷಣೆ. ಮಾತೆಯಂತೆ ಕಾಪಾಡಿದರು ನಮ್ಮನ್ನು ಪರಿಸರ, ಮಾತೆಯಂತೆ ಕಾಪಾಡಿದರು ನಮ್ಮನ್ನು ಪರಿಸರ. ರಾಕ್ಷಸರಂತೆ ಮಾಡುತ್ತಿದ್ದೇವೆ ದಿನವೂ ಸಂಹಾರ. ರಾಕ್ಷಸರಂತೆ ಮಾಡುತ್ತಿದ್ದೇವೆ ದಿನವೂ ಸಂಹಾರ. ಪರಿಸರ ಮುನಿದರೆ ನಮ್ಮದೇನಿದ್ದರೂ ಗೋಳಾಟ. ಪರಿಸರ ಮುನಿದರೆ ನಮ್ಮದೇನಿದ್ದರೂ ಗೋಳಾಟ. ಪರಿಸರ ಮನ್ನಿಸಿದರೆ, ಪರಿಸರ ಮನ್ನಿಸಿದರೆ ನೆಮ್ಮದಿಯ ಬದುಕಿನ ಒಡನಾಟ. ಪರಿಸರ ಮನ್ನಿಸಿದರೆ ನೆಮ್ಮದಿಯ ಬದುಕಿನ ಒಡನಾಟ. ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ನಮ್ಮ ನುಡಿಗೆ, ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ನಮ್ಮ ನುಡಿಗೆ ಗಿಡ ಮರ ಬೆಳೆಸದೆ ಪ್ರಕೃತಿಗೆ ನೀಡಿಲ್ಲ ನಮ್ಮ ಕೊಡುಗೆ. ಗಿಡ ಮರ ಬೆಳೆಸದೆ ಪ್ರಕೃತಿಗೆ ನೀಡಲಿಲ್ಲ ನಮ್ಮ ಕೊಡುಗೆ. ಪರಿಸರ ದಿನಾಚರಣೆ ಎಂದು ಆಗದಿರಲಿ ಪರಿಸರದ ನೆನಪು. ಪರಿಸರದ ದಿನಾಚರಣೆ ಎಂದು ಆಗದಿರಲಿ ಪರಿಸರದ ನೆನಪು. ಪರಿಸರದ ಪ್ರೇಮಿಯಂತೆ ತುಂಬಿರಲಿ ನಿಮ್ಮೊಳಗೆ ಗಿಡ ನೆಡುವ ಹುರುಪು. ಪರಿಸರದ ಪ್ರೇಮಿಯಂತೆ ತುಂಬಿರಲಿ ನಿಮ್ಮೊಳಗೆ ಗಿಡ ನೆಡುವ ಹುರುಪು. ಪರಿಸರ ಉಳಿಸಲು ನಾವೆಲ್ಲರೂ ಸೇರಿ ಮಾಡೋಣ ಶಪಥ ವಿಶ್ವಮಿತ್ರನಂತೆ. ಪರಿಸರ ಉಳಿಸಲು ನಾವೆಲ್ಲರೂ ಸೇರಿ ಮಾಡೋಣ ಶಪಥ ವಿಶ್ವಮಿತ್ರನಂತೆ. ನಿತ್ಯವೂ ಪರಿಸರವನ್ನು ಶುಚಿಗೊಳಿಸಿ ಗೆಲ್ಲೋಣ ಸತ್ಯ ಹರಿಶ್ಚಂದ್ರನಂತೆ. ನಿತ್ಯವೂ ಪರಿಸರವನ್ನು ಶುಚಿಗೊಳಿಸಿ ಗೆಲ್ಲೋಣ ಸತ್ಯ ಹರಿಶ್ಚಂದ್ರ.